Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಒಂದು ಟಾಸ್ಕ್ ಶುರುವಾಗಿದೆ ಅಂತ ಹೇಳ್ಬೋದು. ಈಗ ನಮ್ಮ ಬಿಗ್ ಬಾಸ್ ಮನೆಯ ಒಂದು ಬಿಗ್ ಬಾಸ್ ಕಾಲೇಜ್ ಕ್ಯಾಂಪಸ್ ಆಗಿ ಕನ್ವರ್ಟ್ ಆಗಿದೆ ಅಂತ ಹೇಳ್ಬೋದು. ಒಂದು ಕಾಲೇಜ್ ಆಗಿರ್ಬೋದು, ಕ್ಯಾಂಪಸ್ ಆಗಿರ್ಬೋದು, ಬಿ ಬಿ ಕ್ಯಾಂಟೀನ್ ಆಗಿರ್ಬೋದು, ಒಂದು ಕಿಚನ್ ಏರಿಯಾ ಎಲ್ಲವನ್ನು ರೀತಿಯಾಗಿ ಒಂದು ರೆಟ್ರೋ ಸ್ಟೈಲ್ ನಲ್ಲಿ ಈ ವಾರದ ಒಂದು ಆ ಟಾಸ್ಕ್ ಅನ್ನ ನಮ್ಮ ಬಿಗ್ ಬಾಸ್ ನವರು ಒಂದು ರೀತಿಯಾಗಿ ಸಖತ್ತಾಗಿರುವಂತ ಕಾನ್ಸೆಪ್ಟ್ ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆ ಎಲ್ಲ ಸ್ಪರ್ಧಿಗಳು ಕೂಡ ನೈನ್ಟೀನ್ ಸೆವೆಂಟೀಸ್ ಆಗಿ ನೈನ್ಟೀನ್ ಏಟೀಸ್ ಅಲ್ಲಿ ಇರುವಂತಹ ಡ್ರೆಸ್ ಸ್ಟೈಲ್ ರೀತಿಯಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಒಂದು ಡ್ರೆಸ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಹದಿನೇಳು ಜನ ಸ್ಪರ್ಧಿಗಳು ಇದ್ದಾರೆ. ಆ ಹದಿನೇಳು ಜನ ಸ್ಪರ್ಧಿಗಳ ಪೈಕಿ ನಮ್ಮ ಕ್ಯಾಪ್ಟನ್ ರಘು ಅವರು ಒಂದು ರೀತಿಯಾಗಿ ಬಿ ಬಿ ಕಾಲೇಜ್ಗೆ ಒಂದು ಪ್ರಿನ್ಸಿಪಲ್ ಅಂತಾನೆ ಹೇಳ್ಬೋದು. ಉಳಿದಿರುವಂತಹ ಸ್ಪರ್ಧಿಗಳು ಎಲ್ಲರೂ ಕೂಡ ಸ್ಟೂಡೆಂಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ಚೈಲ್ಡ್ಹುಡ್ ರೀತಿಯಾಗಿ ಸ್ಕೂಲ್ ಅನ್ನು ಮಾಡಿಲ್ಲ, ಒಂದು ಕಾಲೇಜ್ ಅಂತಾನೆ ಹೇಳ್ಬೋದು. ಅಂದ್ರೆ almost all eighteen to twenty ತನಕ ಇರುವಂತಹ ಒಂದು ಕಾಲೇಜ್. ಅಂದ್ರೆ ಕಾಲೇಜ್ ಅಲ್ಲಿ ಒಂದು ಲವ್ ಸ್ಟೋರಿಗಳು ಇರುತ್ತವೆ, ಕಿತ್ತಾಟಗಳು ಇರುತ್ತವೆ, ಒಂದು ರೀತಿಯಾಗಿ ಸಖತ್ತಾಗಿರುವಂತಹ ಒಂದು ಕಾಲೇಜ್ ಟೈಮ್ ನಲ್ಲಿ ಏನೇನೆಲ್ಲ ನಡೀತಾವೆ ಎಲ್ಲವನ್ನು ಕೂಡ ಈ ಒಂದು ನಮ್ಮ ಬ ಸ್ಪರ್ಧಿಗಳಲ್ಲಿ ಅದನ್ನು ಆ ಕಾಪಿ ಮಾಡ್ಲಿಕ್ಕೂ ಕೂಡ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ನೀವು ಒಂದು ಇವತ್ತಿನ ಬಿಟ್ಟಂತ ಮಧ್ಯಾಹ್ನದ ಪ್ರೋಮೋದಲ್ಲಿ ಕೂಡ ನೋಡ್ಬೋದು ನೀವು, ನಮ್ಮ ರಾಶಿಕಾಗಿ ಸೂರಜ್ ಅವರು ಈ ಬಿ ಬಿ ಕಾಲೇಜ್ ನಲ್ಲಿ ಒಂದು ಲವ್ ಸ್ಟೋರಿಯನ್ನೇ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಇನ್ನು ಉಳಿದಿರುವಂತ ಅಭಿಷೇಕ್ ಅವರು ಕೂಡ ಲೈನ್ ಹೊಡ್ಲಿಕ್ಕೆ ಶುರು ಮಾಡಿದ್ದಾರೆ ನಮ್ಮ ಸ್ಪಂದನ ಸೋಮನ್ ಅವರಿಗೆ. ಒಟ್ಟಾರೆಯಾಗಿ ಒಂದು ಸಖತ್ತಾಗಿರುವಂತ ಒಂದು ಕಾನ್ಸೆಪ್ಟ್ ಅನ್ನ ಮಾಡಿಕೊಂಡಿದ್ದಾರೆ. ಈ ಒಂದು ಕಾನ್ಸೆಪ್ಟ್ ನ ಸಲುವಾಗಿ ಬಿಗ್ ಬಾಸ್ ಮನೆಯನ್ನು ಎರಡು ತಂಡಗಳಾಗಿ, ಎರಡು ಟೀಮ್ ಆಗಿ ವಿಭಾಗ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಟೀಮ್ ನಲ್ಲಿ ಎಂಟು ಜನ ಸ್ಪರ್ಧಿಗಳು ಇದ್ದಾರೆ. ಉಳಿದಿರುವಂತಹ ಒಬ್ಬ ಸ್ಪರ್ಧಿ ನಮ್ಮ ಕ್ಯಾಪ್ಟನ್ ರಘು ಅವರು, ಅವರು ಒಂದು ಪ್ರಿನ್ಸಿಪಲ್ ಆಗಿ ಇರ್ತಾರೆ ಅಂತ ಹೇಳ್ಬೋದು. ಯಾವೆಲ್ಲ ಟೀಮ್ ನಲ್ಲಿ ಯಾವ ಸ್ಪರ್ಧಿಗಳು ಇದ್ದಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯ ತಂಡದಲ್ಲಿ ನೋಡ್ತಾ ಹೋಗೋದಾದ್ರೆ ಮೊದಲನೇ ತಂಡದಲ್ಲಿರುವ ಎಂಟು ಜನ ಸ್ಪರ್ಧಿಗಳು ಯಾರಪ್ಪ ಅಂದ್ರೆ ಒಂದು ಗಿಲ್ಲಿ ಅಂತಾನೆ ಹೇಳ್ಬೋದು, ಎರಡನೇದಾಗಿ RashikaShetty, ಮೂರನೇದಾಗಿ ಅಭಿ ಅವರು, ನಾಲ್ಕನೆಯದಾಗಿ ಜಾನ್ವಿ, ಐದನೇದಾಗಿ ಸುದಿ, ಆರನೇದಾಗಿ SpandanaSomanna, ಏಳನೇದಾಗಿ ಧ್ರುವಂತ್, ಹಾಗೆ ಎಂಟನೇದಾಗಿ ರಕ್ಷಿತಾ ಶೆಟ್ಟಿ ಅಂತಾನೆ ಹೇಳ್ಬೋದು. ಈ ಎಂಟು ಜನ ಸ್ಪರ್ಧಿಗಳು ಕೂಡ ಒಂದು ತಂಡದಲ್ಲಿ ಇದ್ರೆ, ಇನ್ನು ಎರಡನೇ ತಂಡದಲ್ಲಿರುವಂತಹ ಸ್ಪರ್ಧಿಗಳು ಕಾವ್ಯ ಆಗಿರ್ಬೋದು, ಸೂರಜ್, ಧನುಷ್, ಅಶ್ವಿನಿ, ಮಲ್ಲಮ್ಮ, ರಿಷಾ, Chandraprabha ಹಾಗೆ ಮಾಳು ನಿಪನಾಳ್ ಅಂತಾನೆ ಹೇಳ್ಬೋದು. ಈ ಒಂದು ಎಂಟು ಜನ ಸ್ಪರ್ಧಿಗಳು ಟೀಮ್ ಎ ಅಂತ ಅನ್ಕೊಳ್ಬೋದು, ಒಂದು ಟೀಮ್ ಬಿ ಅಂತ ಅನ್ಕೊಳ್ಬೋದು. ಎಂಟು ಜನರು ಇರುವಂತೆ ಒಂದೊಂದು ತಂಡವನ್ನು ಮಾಡಿ ನಮ್ಮ ಬಿಗ್ ಬಾಸ್ ಒಂದು ಆ ಕಾಲೇಜ್ ಅನ್ನ ಟಾಸ್ಕ್ ಅನ್ನ ನಮ್ಮ ಬಿಗ್ ಬಾಸ್ ಶುರು ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಕ್ಕೆ ನಮ್ಮ ಪ್ರಿನ್ಸಿಪಲ್ ಆಗಿ ನಮ್ಮ ರಘು ಅವರು ಅಂತ ಹೇಳ್ಬೋದು. ಇದು ಜಸ್ಟ್ ಬಂದಿರುವಂತ ಲೈವ್ ಅಪ್ಡೇಟ್ ಅಂತ ಹೇಳ್ಬೋದು. ಇದು ಎಲ್ಲಿಂದ ಸಿಕ್ತು ಅಂದ್ರೆ ನಮ್ಮ ಬಿಗ್ ಬಾಸ್ ಲೈವ್ ಅಲ್ಲಿ ಬರ್ತಾರಲ್ವಾ ಜಿಯೋ ಹಾಟ್ ಸ್ಟಾರ್ ನಲ್ಲಿ, ಅಲ್ಲಿ ಸಿಕ್ಕಂತ ಮಾಹಿತಿಯನ್ನ ನಿಮ್ ಜೊತೆಗೆ ಹಂಚ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಹದಿನೇಳು ಜನ ಕಂಟೆಸ್ಟೆಂಟ್ ಗಳ ಪೈಕಿ ಎಂಟೆಂಟು ಜನರು ಇರುವಂತೆ ಎರಡು ತಂಡಗಳನ್ನು ಮಾಡಿ ಈ ವಾರದ ಕಾಲೇಜ್ ಟಾಸ್ಕ್ ಅನ್ನ ನಮ್ಮ ಬಿಗ್ ಬಾಸ್ ಆರಂಭ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ಯಾವ ರೀತಿಯಾಗಿ ನಮ್ಮ ಎಂಟರ್ಟೈನ್ಮೆಂಟ್ ಅನ್ನ ನಮ್ಮ ಸ್ಪರ್ಧಿಗಳು ಕೊಡ್ತಾರೆ ಅಂತ ವೇಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.